ಏ ಏನ್ ತಾತ?
ರಾಮು, ಪಾಪ ಇಲ್ಲಿ
ಏನ್ ತಾತ?
ಪೇಟೆಯಿಂದ ಹೊಸ ಪುಸ್ತಕ ತಂದಿದ್ದೀನಿ
ಹೌದಾ ತಾತ?
ನೋಡು.
ಸತ್ಯ ಹರಿಶ್ಚಂದ್ರ, ಬಾಬಾ ಸಾಹೇಬ್ ಅಂಬೇಡ್ಕರ್, ವಾಲ್ಮೀಕಿ ರಾಮಾಯಣ.
ಅದೆಲ್ಲ ಬಿಡು ರಾಮು, ಈ ಪುಸ್ತಕ ನೋಡು. ಇದು ಬರೀ ಎಪ್ಪತ್ತೈದು ಪೈಸಾ ಮಾತ್ರ.
ತಾತ, ನಂಗ ಪುಸ್ತಕ ಬೇಡ ತಾತ. ಆ ರಾಮಾಯಣ ಪುಸ್ತಕ ಎಷ್ಟು ತಾತ?
ಈ ರಾಮಾಯಣ ಪುಸ್ತಕ ರಾಮು ಹತ್ತು ರೂಪಾಯಿ ಆಗತ್ತೆ.
ಆ ಹತ್ತು ರೂಪಾಯಿನಾ? ತಾತ ತಾತ, ಒಂದಲ್ಲ ಒಂದಿನ ನಾನು ದುಡ್ಡನ್ನ ಕೂಡಿಟ್ಟಿ ಆ ರಾಮಾಯಣ ಪುಸ್ತಕ ತಗೊಂಡೇ ತಗೋತೀನಿ.
ಆಗ್ಲಪ್ಪ ರಾಮು, ಸರಿ ತಗೊಳ್ಳುವಂತೆ.
ಅಮ್ಮ ಅಮ್ಮ ಅಮ್ಮ, ಈ ಕಡೆ ಹೊಲಿದ್ರೆ ಆ ಕಡೆ ಹರಿದೋಗುತ್ತೆ, ಆ ಕಡೆ ಹೊಲಿದ್ರೆ ಈ ಕಡೆ ಹರಿದೋಗುತ್ತೆ. ಹೊಸ ಕಂಬಳಿ ತರನಮ್ಮ.
ರಾಮು, ಸದ್ಯಕ್ಕೆ ಇದೇ ಹೊಸ ಕಂಬಳಿನಪ್ಪ. ಹೊತ್ತಾಯ್ತು, ಹೋಗ್ ಮಲ್ಗು. ಬೆಳಿಗ್ಗೆ ಎದ್ದು ಶಾಲೆಗೆ ಹೋಗ್ಬೇಕು.
ಹಾ, ಎಷ್ಟೊಂದು ಹೂವಿದೆ. ಈ ತಗೊಂಡೋಗ್ ಶಡ್ಲಿ ಮೇಡಮ್ ಕೊಟ್ರೆ ಅವ್ನಿಗೆ ದುಡ್ಡು ಕೊಡ್ತಾರೆ. ಶಡ್ಲಿ ಮೇಡಮ್, ಶಡ್ಲಿ ಮೇಡಮ್, ತಗೊಳ್ಳಿ ಶಡ್ಲಿ ಮೇಡಮ್.
ಏನ್ Ramu, you bring flower?
ಹೌದು, ತಗೊಳ್ಳಿ ಶೆಡ್ಲಿ ಮೇಡಮ್ ಹೂವು.
Give give.
ಹಾ, ಎಷ್ಟು ಚೆನ್ನಾಗಿದೆ. ನಾನ್ ನಿನಗೆ ಎರಡು ರೂಪಾಯಿ ಕೊಡ್ತೀನಿ. ಆ, ಏಳು ರೂಪಾಯಿನಾ? ಎರಡು ರೂಪಾಯಿ.
ರಾಮು, ನಿಂಗೆಲ್ಲ ಯಾಕ್ ಬೇಕು ಕಾಸು? Okay, all the best.
ಹಾ, ನನ್ ದುಡ್ಡು, ನನ್ ದುಡ್ಡು, ನನ್ ದುಡ್ಡು.
ಅಮ್ಮ ಅಮ್ಮ ಎಲ್ಲಿದ್ಯಮ್ಮ?
ಯಾಕಪ್ಪ ರಾಮು?
ನಾನಿಲ್ಲಿ ದುಡ್ಡಿಟ್ಟಿದ್ದೆ, ಏನಾಯ್ತು?
ರಾಮು, ನಾನೇ ತಕೊಂಡೆ ಅಪ್ಪ.
ಯಾಕಮ್ಮ?
ಮನೇಲಿ ಅಕ್ಕಿ ತರೋಕ್ಕೂ ಕಾಸಿರ್ಲಿಲ್ಲಪ್ಪ, ಅದಕ್ಕೆ ತಕೊಂಡೆ. ಅಪ್ಪ ಊರಿಂದ ತಂದ್ ಕೂಡ್ಲೆ ನಾನು ನಿನಗೆ ಕೊಡ್ತೀನಪ್ಪ.
ಆಯ್ತಮ್ಮ.
ಅಮ್ಮವ್ರೆ, ರಾಮು ಬಂದ.
ಚಳಿಮಣ, ಯಾವ ಹೂ ಇದು?
ಇದ ಇದು ಬೆಟ್ಟದ ಹೂ. ಇದು ಯಾರಿಗೂ ಸಿಕ್ಕಲ್ಲ. ಕಾಡಲ್ಲಿ ಮರದ ಮೇಲಿರುತ್ತೆ. ನೀನೇನಾರ ತಗೊಂಬಂದೆ ನಾನು ನಿನಗೆ ಐದು ರೂಪಾಯಿ ಕೊಡ್ತೀನಿ.
ಆ ಐದು ರೂಪಾಯಿನಾ?
ಹಾ, ಐದು ರೂಪಾಯಿ.
ಬೆಟ್ಟದ ಹೂ, ಬೆಟ್ಟದ ಹೂ, ಬೆಟ್ಟದ ಹೂ,
ವಾವ್, ಎಷ್ಟು ಚೆನ್ನಾಗಿದೆ. ತಗೋ ನೀನ್ ಹತ್ತು ರೂಪಾಯಿ.
ಆ ಹತ್ತು ರೂಪಾಯಿನಾ? ಈಗ ನಾನು ರಾಮಾಯಣ ಪುಸ್ತಕ ತಗೋಬಹುದು.